Kalyan Karnataka news channel editor ಮಾತಾಡತ್ತೀನಿ ರೀ, ಮಲ್ಲಿಕಾರ್ಜುನ್ ಪಗಡೆ. ಒಬ್ಬರು ಸಿಬ್ಬಂದಿ ಬಿಟ್ರೆ ಯಾರು ಇಲ್ಲ ಇಲ್ಲಿ. ರಾವೂರ ಇಷ್ಟು ದೊಡ್ಡ ಹಾಸ್ಪಿಟಲ್ ಐತಿ, ಇಲ್ಲಿ ಪಕ್ಕದೊಳಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟ್ಯಾರ, ಅವು ಜೂಜುಕೋರರ ಅಡ್ಡೆ ಆಗ್ಯಾವ ಸಾಹೇಬ್ರ.
ಹೌದು. ಒಂದ್ 5 ನಿಮಿಷದಾಗ ಬರ್ತೀನಿ, ಅಲ್ಲೇ ಟೆನ್ಷನ್ ಇಲ್ಲ.
ಇವತ್ತು ನೀವು ಅಲ್ಲೇ ವಾಡೆ ಕೂತೆ ಮಾತಾಡೋರು ಅಂದ್ರೆ ಈಗ.
ಪೊಲೀಸ್ದವರು ಯಾರು ಬರ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ ಅಲ್ಲಿ.
ನಾವು ಸಚಿವರ ಗಮನಕ್ಕೂ ಕೂಡ ತರ್ತೀವಿ, 100% ತರ್ತೀನಿ ನಾ ಈಗ. ಸಾಹೇಬ್ರೆ ನಮಸ್ಕಾರ.
ನಮಸ್ಕಾರ, ಹೇಳ್ರಿ.
Kalyan Karnataka news channel editor ಮಾತಾಡತ್ತೀನಿ ರೀ, ಮಲ್ಲಿಕಾರ್ಜುನ್ ಪಗಡೆ.
ಹಾ, ಹೇಳ್ರಿ ಮಲ್ಲಿಕಾರ್ಜುನ್ ಸಾಹೇಬ್.
ಅದೇ ರೀ, ಇಲ್ಲಿ ಹಾಸ್ಪಿಟಲ್ಗೆ ಬಂದಿದ್ದೇವಿ, ಒಬ್ಬರು ಸಿಬ್ಬಂದಿ ಬಿಟ್ರೆ ಯಾರು ಇಲ್ಲ ಇಲ್ಲಿ.
ಅದೇ ನಾ ಬಿ ಜಸ್ಟ್ ಈಗ ಊಟಕ್ ಬಂದೀನಿ ನೋಡ್ರಿ, ಮನ್ಯಾಗ ಇದ್ದೀನಿ ಮತ್ ಊಟಕ್ ಹೋಗಿ ಹೊಟ್ಟೆ ಬರ್ಬೇಕು.
ನಾವೇ ಬಂದ್ ಒಂದ್ ಗಂಟೆ ಆಯ್ತ್ರಿ ಸಾಹೇಬ್ರೆ, ನಾನೇ ಬಂದ್ ಒಂದ್ ಗಂಟೆ ಆಯ್ತು ಇಲ್ಲಿ.
ಹಾ ರೀ.
ಏಸ್ ಗಂಟೆ ಹೋತ್ರಿ ಊಟಕ್ಕ?
ಅದೇ ರೀ, ಈಗ ನಾ ನಿಮ್
ಹಾ, ಇಲ್ಲ, ಈ ರೀತಿಯಾಗಿ ವ್ಯವಸ್ಥೆ ಇದ್ರೆ ಸಾರ್ವಜನಿಕರು ಬರ್ಬೇಕು ಹೆಂಗ್ರಿ ಸಾಹೇಬ್ರೆ? ಹ್ಮ್ ಹ್ಮ್
ನೋಡ್ರಿ, ಈಗ 14 ವರ್ಷ ದಿಗವ್ದಾಗ ಮಾಡಿ ಇಲ್ಲಿ ಬಂದು 4 ತಿಂಗಳ ಆಯ್ತು ನಮ್ಗೆ.
ಇಲ್ಲ, ನೀವು ಮಾಡಿರಿ. ಈಗ ನೋಡ್ರಿ, ನೀವು ಇಲ್ಲ ಅನ್ನೋ ಕಾರಣಕ್ಕಾಗಿ ನಿಮ್ಗೆ ಕೇಳ್ತಾ ಇದೀನಿ. ಒಂದ್ ವೇಳೆ ನೀವು ಇದ್ರೆ ನಾನು ಕೇಳೋ ಪ್ರಶ್ನೆನೇ ಬರಂಗಿಲ್ಲ.
ಹೌದೌದು.
ಆದ್ರೆ ಇಲ್ಲಿ ಒಂದ್ ವೇಳೆ ನೀವು ಯಾರು ಇಲ್ಲ ಅಂದ್ರೆ ಸಾರ್ವಜನಿಕರು ಬರ್ಬೇಕು ಹೆಂಗ್ರಿ ಸಾಹೇಬ್ರೆ? ಹಾ, ರಾವೂರ ಇಷ್ಟು ದೊಡ್ಡ ಹಾಸ್ಪಿಟಲ್ ಐತಿ, ಇಲ್ಲಿ ಪಕ್ಕದೊಳಗೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟ್ಯಾರ, ಅವು ಜೂಜುಕೋರರ ಅಡ್ಡೆ ಆಗ್ಯಾವ ಸಾಹೇಬ್ರೆ.
ಹೌದು ಹೌದು, ಪೇಪರ್ದಾಗ ಹಾಕ್ಯಾರಲ್ಲ ಅದನ್ನು.
ಪೂರಾ ಕಂಪ್ಲೀಟ್ಲಿ ಹೊಲಸ ಹೊಲಸದ್ದಾಗ್ಯಾವ, ಬಾಟ್ಲಿಗಳವ, ಅನೈತಿಕ ಚಟುವಟಿಕೆಗಳ ತಾಣ ಅದಾವು. ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟ್ಯಾರ.
ಅದೇ.
ಅವ್ರು ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ಯಾರೋ ಮಾಡಿಲ್ಲ ಅನ್ನೋದು ಸೆಕೆಂಡ್ರಿ, ಅದ್ರ ಮಿಸ್ಯೂಸ್ ಎಷ್ಟು ಪ್ರಮಾಣದಾಗ ಆಗ್ತಿದೆ ಅನ್ನೋದು ಬೇಜಾರಿನ ಸಂಗತಿ ಅಲ್ಲ ಸರ್?
ಹೌದು. ಹಾ. ಅದೇ, ಅದು ಪೇಪರ್ದಾಗ ಬಿ ಹಾಕ್ಯಾರ ಮೊನ್ನೆ. ಅದು ಎಲ್ಲಾ ನಿಮ್ಗೆ ಆಫೀಸರ್ಗೆ ತಂದೀವಿ ಇದಕ್ಕ.
ಹ್ಮ್
ಆದ್ರೂ ಅದು ಸ್ವಲ್ಪ ಕಾಂಪೌಂಡ್ ವಾಲ್ ಅವು ಎಲ್ಲಾ ಸೆಕ್ಯೂರಿಟಿ ಬೇಕ್ರಿ.
ಹ್ಮ್ ಈಗ ಲೇಬರ್ ಪ್ರಾಬ್ಲಮ್ ಆದ್ರ ಮತ್ತೆ ಈಗ ಡೆಲಿವರಿ ಮಾಡೋರು ಯಾರು ಸರ್ ಇಲ್ಲಿ? ಈ ರೀತಿಯಾಗಿ ಎಮರ್ಜೆನ್ಸಿ ಬಂದ್ರ ಮತ್ತೆ ಯಾರು ನೋಡೋರು ಇಲ್ಲಿ?
ನೋಡ್ರಿ, ಎಮರ್ಜೆನ್ಸಿ ಇತ್ತಂದ್ರೆ ಬಿ ನಾ ಒಂದ್ 5 ನಿಮಿಷದಾಗ ಬರ್ತೀನಿ, ಅಲ್ಲೇ ಟೆನ್ಷನ್ ಇಲ್ಲ. ಯಾಕಂದ್ರೆ ಇಲ್ಲೇ ವಾಡಿದಾಗ ಇರ್ತೀನಿ ನಾ.
ಇಲ್ಲ, ವಾಡಿದಾಗ ಇರ್ಲಾಕ್ರಿ, ಡ್ಯೂಟಿ ನಿಮ್ದು ಇಲ್ಲ ಅಲ್ರಿ?
ಈಗ ಅಲ್ಲೇ 10 ನಿಮಿಷ ಆಯ್ತು, ನಿಮ್ ಮುಂದೆ ಹೋಗಿದ್ ನಾ ಊಟಕ್ಕ.
ಇಲ್ಲ, ನೀವು ಹೋಗಿರಿ, ಬಟ್ ಡ್ಯೂಟಿ ಇಲ್ಲ ಐತಲ್ಲ ನಿಮ್ದು. ನೀವು ವಾಡಿದಾಗ ಇದ್ರ ಮತ್ತೆ ಇಲ್ಲಿ ಬರ್ಬೇಕಾದ್ರೂ ಟೈಮ್ ಬೇಕಲ್ಲ ಸರ್, ಅರ್ಧ ಗಂಟೆ ಬೇಕು ನೀವು ಬರ್ಬೇಕಂದ್ರೆ ಇಲ್ಲಿ.
5 ನಿಮಿಷದಾಗ ಬರ್ತೀರಿ. ಅಲ್ಲಿ ವಾಡಿ ಅಷ್ಟು 2 ಕಿಲೋಮೀಟರ್ ಆಗ್ತದ.
ಅಂದ್ರೆ ಒಟ್ಟು ನೀವು ಅಲ್ಲೇ ವಾಡ್ಯಾಗ ಕೂತೆ ಮಾತಾಡೋರು ಅಂದ್ರೆ ಈಗ.
ಹಂಗಿಲ್ಲ ಹಂಗಿಲ್ಲ, ಈಗ ನೀವು ಹೇಳೋದ್ ಮಾತಾಗ ಹೇಳಕತ್ತೀನಿ, ಆದ್ರೂ ಬಿ ಎಮರ್ಜೆನ್ಸಿ ಇತ್ತಂದ್ರೆ ಮತ್ತೆ.
ನೋಡ್ರಿ, ಇಲ್ಲಿ ವಾತಾವರಣ ಅಂತೂ ಸಂಪೂರ್ಣವಾಗಿ ಹಾಳಾಗ್ ಹೋಗ್ಯದ.
ಹಾ.
ನೀವು ಮೇನ್ ಡಾಕ್ಟರ್ ಇದ್ದೀರಿ ಅಂತ ನಿಮಗ್ ಮಾತಾಡ್ತಿದ್ದೀನಿ ನಾನು. ಈ ರೀತಿ ವಾತಾವರಣ ಆದ್ರೆ ಇದು ತಾಲೂಕ ಊರೇ ಉದ್ಧಾರ ಆಗಂಗಿಲ್ಲ, ಜನವೇ ಬರಂಗಿಲ್ಲ ಸರ್ ಇಲ್ಲಿ.
ಹಾ.
ಒಂದ್ ವೇಳೆ ನೀವು ಪರ್ಸನಲಿ ಮೇನ್ ಡಾಕ್ಟರ್ ಆಗಿ ನೀವು ಸೀರಿಯಸ್ ತಗೊಂಡ್ರೆ ಅಂದ್ರೆ 100% ನಿಮ್ಮ ಮೇಲೆ ಭರೋಸೆ ಇಟ್ಟು ಜನ ಬರ್ತಾರ.
ಅದಕ್ಕ ಹಾ, ಈಗ ಈಗ ನೋಡ್ರಿ, ಬಂದ್ ಹಾ, ಈಗ ನೋಡ್ರಿ, ಬಂದ್ 5 ತಿಂಗಳಾಯ್ತು.
ನೀವೇ ಇರ್ರೆಸ್ಪಾನ್ಸಿಬಲ್ ಇದ್ರೆ ಬರಲ್ಲ ಸರ್ ಯಾರು. ಹ್ಮ್ ಹ್ಮ್ ಸರ್.
ಎಲ್ಲಾ ಲೆಟರ್ಸ್ ಅವು ಇವು ಎಲ್ಲಾ ಕಳ್ಸಿವಿ, ಕಾಂಪೌಂಡ್ ವಾಲ್ ಅವು ಎಲ್ಲಾ ಬಿಲ್ಡಿಂಗ್ ಫೋಟೋ ಬಿಟ್ಟು ಎಲ್ಲಾ ಕಳ್ಸಿನಿ.
ಹ್ಮ್
DSP ಸಾಹೇಬ್ರ ತನಕ ಅದು ಮಾತಾಡಿನಿ ಅವ್ರಿಗೆ.
ಹಾ ಸರ್.
ಆದ್ರೂ ಅಲ್ಲಿ ಪೊಲೀಸ್ದವರು ಬಿ ಯಾರು ಬರ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ ಅಲ್ಲಿ.
ಅಂದ್ರ ವಾತಾವರಣ ನೋಡಿದ್ರೆ ಯಾಕಂದ್ರೆ ನಮ್ಮ ಮನಿಗಳ ಹಿಂಗ್ ಇಟ್ಕೊಳಕ್ ಆಗಂಗಿಲ್ಲ.
ಆಗಲ್ಲ ಆಗಲ್ಲ.
ಇವು ಇಂಥ ಬಿಲ್ಡಿಂಗ್ಗಳು ಕೋಟಿ ಕೋಟಿ ಖರ್ಚು ಮಾಡಿ ಇಟ್ಟೆಲ್ಲ ಹಾಳು ಮಾಡ್ಯಾರ. ಮತ್ ನಿಮ್ಮ ಡಾಕ್ಟರ್ ಆಗಿ ನಿಮ್ ಜವಾಬ್ದಾರಿನೂ ಅದ ಇಲ್ಲಿ, ಅವ್ರ ಗಮನಕ್ಕೆ ತರಬೇಕು, ಇರ್ತಕ್ಕಂಥ ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನೋದು ನನ್ನ ವಿಚಾರ ಸಾಹೇಬ್ರೆ.
ಗಮನಕ್ಕ ಎಲ್ಲಾ ತಂದಿನ್ರಿ, ನಿಮ್ಗೆ ಫೋಟೋ ಬಿ ತೋರಿಸ್ತೀನಿ ಸಿಕ್ಕಿದಂದ್ರೆ. ಅದು ಎಲ್ಲಾ DSP ಸಾಹೇಬ್ರ ತನಕ ಮಾತಾಡಿನಿ.
ಅಂದ್ರೆ ಅವ್ರು ಮಾಡಿಲ್ಲ ಅಂತ ಅರ್ಥ.
ಆದ್ರೂ ಏನದ ಇನ್ನ ಏನ ಆಕ್ಷನ್ ಇಲ್ರಿ. ಅದಕ್ಕ ನಮ್ಮ ಮಲ್ಕಂಡಿ ಸಾಹೇಬ್ರು ಇದ್ದಾರ, ಪ್ರೆಸ್ ರಿಪೋರ್ಟರ್ ಮೊನ್ನೆ ಬಂದಿರೋರು. ಅವ್ರಿಗೆ ಹೇಳಿನಿ ಸ್ವಲ್ಪ ಹಾಕ್ರಿ, ಎಲ್ಲಾ ಗಮನಕ್ ಬರ್ತದ, ಮತ್ತ ಅದು ಮ್ಯಾಲಿಂದವ್ರಿಗೆ ಗೊತ್ತಾಗ್ತದ. ಯಾಕಂದ್ರೆ ಅದಕ್ಕ ಬಜೆಟ್ ಬಿ ಬೇಕಲ್ರಿ.
ಕರೆಕ್ಟ್ ಅದ ರೀ.
ಅದು ಎಲ್ಲಾ ಶಿಸ್ತು ಮಾಡ್ಬೇಕಪ್ಪ ಅಂದ್ರೆ
ಇರ್ಲಿ, ನಾವು ಆಲ್ರೆಡಿ ಈಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಂಬಂಧಪಟ್ಟಾಗ ನಾವು ಗಮನಕ್ಕೆ ತರ್ತೀವಿ. ಬಟ್ ನಾನ್ ನಿಮ್ಗೆ ಹೇಳೋದು ಒಂದೇ, ನೀವು ಮೇನ್ ಡಾಕ್ಟರ್ ಆಗಿ ಜಾಗಿನ ಮ್ಯಾಗ ಇದ್ರ ಸ್ವಲ್ಪ ಹೆಲ್ಪ್ ಆಗ್ತದ ಅಂತ ನಮ್ಮ ವಿಚಾರ ಸರ್ ಸಾರ್ವಜನಿಕರಿಗೆ.
ಇಲ್ಲ, ನಾ ಇರ್ತೇ ಇರ್ತೀನಿ. ಇವತ್ತು ಸ್ವಲ್ಪ ಇದು ಆಯ್ತು, ಜಲ್ದಿ ಬಂದಿನ ಊಟಕ್ಕ. ಅದು 3:30ಗ್ ಬಿಟ್ಟಿನಿ ನೋಡ್ರಿ ಅಲ್ಲಿ. ಈಗ ಬಂದಿನಿ ಊಟಕ್ಕ, ಅದಕ್ಕ ಮತ್ ಸ್ವಲ್ಪ ಇದು ಆಯ್ತು.
ಈಗ ನೀವು ಬರಲ್ಲ ಮತ್ತೆ, ಈಗ ಟೈಮ್ ಆಗ್ಯದ, ನೀವ್ ಹೆಂಗ್ ಬರ್ತೀರಿ ಸರ್ ಈಗ?
ಇಲ್ಲ, 4:30 ತನಕ ಬರ್ತೀನಿ ಮತ್ತೆ.
4:30 ಬಂದೆ 4:30 ಆಗ್ತದ, ಮತ್ 4:30 ಬರ್ತೀರಿ?
ನೀವು ಕೇಳಿದಿಲ್ರಿ ನಾ ಹೇಳಿದ್ದು.
ನೋಡ್ರಿ, ನಾನ್ ನಿಮ್ಗೆ ಹೇಳಿನ್ರಿ ಸರ್, ನಾನೇ ಹಿಡಿದು ದಯವಿಟ್ಟು ಮೇಂಟೈನ್ ಮಾಡ್ರಿ. ನಾವು ಸಚಿವರ ಗಮನಕ್ಕೂ ಕೂಡ ತರ್ತೀವಿ, 100% ತರ್ತೀನಿ ನಾ ಈಗ. ನಾಳೆಗೆ ಸುದ್ದಿ ಆಗ್ತದ. ಬಟ್ ನಿಮಗ್ ನಾ ಪರ್ಸನಲಿ ಕೇಳೋದಂದ್ರೆ, ನಿಮ್ ಮೇನ್ ಡಾಕ್ಟರ್ ಆಗಿ ಸಾರ್ವಜನಿಕರ ಮೇಲೆ ಗಮನ ನಿಮ್ದಿದ್ರು ಹೆಲ್ಪ್ ಆಗ್ತದ, ಅಷ್ಟೇ ರಿಕ್ವೆಸ್ಟ್.
ಓಕೆ ಸರ್, ಓಕೆ, ತಾವ್ ಹೇಳಿದ್ದು ಪಾಲನೆ ಮಾಡ್ತೀವಿ.
ಮಾಡ್ರಿ, ಪಾಲನೆ ಅಲ್ರಿ, ನಿಮ್ ಜವಾಬ್ದಾರಿ ಮಾಡ್ರಿ ಸಾಕಷ್ಟೇ.
ಇಲ್ಲ, ಜವಾಬ್ದಾರಿ ಮಾಡ್ತೀವಿ, ಟೆನ್ಷನ್ ಇಲ್ಲ. ಯಾಕಂದ್ರೆ ಈಗ ಎಲ್ಲಾ 2 ವರ್ಷ ಉಳ್ದದ ಸರ್ವಿಸ್. ಈಗ ಪೂರಾ ಅಷ್ಟ ವರ್ಷ ಮಾಡಿವಿ, ಏನು ಕಂಪ್ಲೇಂಟ್ ಇಲ್ಲ ನಮ್ದು ಒಂದ್
ಇಲ್ಲ, ನಿಮ್ ಕಂಪ್ಲೇಂಟ್ ಅವತ್ ನಾ ಹೇಳತ್ತಿಲ್ಲ. ನಾವೇನದು ನಿಮ್ಮ ಟೈಮಿನ ಪ್ರಕಾರ ನೀವು ಮೇಂಟೈನ್ ಮಾಡಿದ್ರೆ ಅಂದ್ರೆ ಪ್ರಾಬ್ಲಮ್ ಸಾಲ್ವ್ ಅಷ್ಟೇ ಅದು.
ಇಲ್ಲ, ಕೇಳ್ರಿ, ದಿಗೋದಾಗ 14 ವರ್ಷ ಒಂದ್ ನಮ್ ಮೇಲೆ ಒಂದ್ ಕಂಪ್ಲೇಂಟ್ ಇಲ್ಲ, ಒಂದ್ ಪೇಪರ್ದಾಗ ಸುದ್ದಿ ಇಲ್ಲ, ಏನಿಲ್ಲ. ಅಂದ್ರೆ ಅಷ್ಟು ಹೋಗಿ ಅಲ್ಲಿ 5 ಗಂಟೆ ತನಕ ಕುಂತು ವಾಪಸ್ ಬರ್ತಿದ್ವಿ ದಿಗೋಕ. ಇಲ್ಲಿ ಮನಿ ಸನಿ ಅದಲ್ಲ.
ಇಲ್ಲ, ನೀವು ಅಲ್ಲಿ ಚಲೋ ಮಾಡಿರಿ ಪರವಾಗಿಲ್ಲ, ಇಲ್ಲಿ ಬೇಕಾದ್ರೆ ಚಲೋ ಮಾಡ್ರಿ ಅಂತ ಅನ್ನೋದು ಅಷ್ಟೇ ನಿಮ್ಮನ್ನ.
ಏ ಮಾಡಮ್ ಮಾಡಮ್ ಹೇಳಿದ್ಮೇಲೆ ಏನ್ ಮಾಡಲ್ಲ.
ಮಾಡ್ರಿ. ಮಾಡ್ರಿ, ನೋಡ್ರಿ ಮತ್ತೆ ಹೆಂಗ್ ಮಾಡ್ತೀರಿ.
Okay okay right.